ಓಕೆ, ಈಗ ಒಂದೇ ಒಂದು ಪ್ರಶ್ನೆ ನೇರವಾಗಿ ಬರೋದಾದ್ರೆ, ಸ್ವಲ್ಪ ಎಲ್ಲೋ ಸುಟ್ಟು ವಾಸನೆ ಬರ್ತಾ ಇರ್ಬೋದಲ್ವಾ ಸರ್?
ಯಾವುದಕ್ಕೆ
ಯಾಕೆ ನನ್ನ ಮಾತಾಡ್ಸ್ತಾ ಇಲ್ಲ, ಬರೀ ಇವ್ರೇ?
ಅಲ್ಲ, ನೀವು ಸುಟ್ಟು ವಾಸನೆ ಅಂದಿದ್ದಕ್ಕೆ ನಾನು ಎಲ್ಲಿ ಕುಕ್ ಮಾಡ್ತಿದ್ದಾರೆ ಇಲ್ಲಿ ಎಲ್ಲಿ?
ಓಕೆ, ಈಗ ಸರ್ ಒಂದು ಎಲ್ಲ ಅವ್ರ ಬಗ್ಗೆನೇ ಈಗ ಕೇಳೋದು.
ಮಾತಾಡ್ತೀವಿ ಸರ್ ಆಮೇಲೆ.
ಈಗ ನಿವಿಷ್ಕಾ ಅವ್ರ ಬಗ್ಗೆ ಹೇಳೋದಾದ್ರೆ ನಿಮ್ಮ ಕೋಸ್ಟಾರ್ ಕಂಪ್ಲೇಂಟ್ ಅಂತ ಈಗ ಬಂದಿದೆ. ನಾವು ಒಂಬತ್ತುವರೆಗೆ ಬಂದ್ವಿ. ಎಷ್ಟು ಟೈಮ್ ಈಗ? ಹನ್ನೆರಡೂವರೆ, ಅರ್ಧ ಗಂಟೆ ಮುಂಚೆ ಬಂದಿದ್ದೀರಾ. ಸೊ ಎಷ್ಟು ನಿಮ್ಮ ಯಾವ ರೀತಿ ಇತ್ತು ನಿಮ್ಮ ಒಡನಾಟ?
ಸರ್ ಈಗ ನೀವ್ ಹೇಳಿದ ಕಂಪ್ಲೇಂಟ್ ಸ್ಟ್ಯಾಂಡರ್ಡೈಸ್ ಎಲ್ಲ ಹುಡುಗಿರಂಗೆ. ಒಬ್ರು ಸ್ವಲ್ಪ ಜಾಸ್ತಿ ಇರ್ತಾರೆ, ಒಬ್ರು ಕಡಿಮೆ ಇರ್ತಾರೆ.
ಓಕೆ,
ಲೇಟ್ ಆನ್ ಪವರ್ ಫಿಕ್ಸ್ ಅದು ಪ್ರಿಟಿ ಮಚ್ ಎಲ್ಲ ಲೇಟ್
ಅಲ್ಲ, ನನ್ಗೆ ಟೆನ್ ಓ ಕ್ಲಾಕ್ ಬರಕ್ ಹೇಳಿದ್ದು, ಬಟ್ ಪರ್ಟಿಕ್ಯುಲರ್ ಆಗಿ ಟೆನ್ ಓ ಕ್ಲಾಕಿಗೆ ಬಂದ್ರೆ ಈ ತರ ಈ ತರ ಪ್ಲಾನಿಂಗ್. ನಾನು ಇವಾಗ ಒಂದೊಂದ್ಸತಿ ಹೇಳ್ತಾರೆ ಟೆನ್ ಓ ಕ್ಲಾಕ್ ಬನ್ನಿ, they start by eleven and all, and press meet ಇದ್ದಿದ್ದು ತ್ರೀ ಓ ಕ್ಲಾಕ್ ಅಂತ ಹೇಳಿದ್ದು. So I was like okay.
sir ನೋಡಿ, ಅದು ಮತ್ತೆ ಅಗೇನ್ ಸಾರಿ ಲೇಟ್ ಆಯ್ತು, ಮೂವ್ ಫಾರ್ವರ್ಡ್. ಇಲ್ಲ ಈಗ ನಾನು ನಾನು ಹೇಳ್ಬೋದು, ಹದಿನೈದು ಸಾವಿರ ಕಿಲೋಮೀಟರ್ ಬಂದಿದ್ದೀನಿ ಸರ್ ನಾನು, ಹದಿನೈದು ಸಾವಿರ ಕಿಲೋಮೀಟರ್ ಇಂದ ಮತ್ತೆ ಒನ್ ಅವರ್ ಮುಂಚೆ ಬಂದು ಕೂತಿದ್ದೀನಿ.
ಹುಡುಗಿರೇ ಹಿಂಗ?
ನಿಮ್ದು ಎಷ್ಟಪ್ಪ? ಐದು ಕಿಲೋಮೀಟರ್ ನೋಡಿ ಸರ್, ಹದಿನೈದು ಸಾವಿರ ಕಿಲೋಮೀಟರ್ ಇಲ್ಲ ಐದು ಕಿಲೋಮೀಟರ್ ಇಲ್ಲ. Then again justify ಮಾಡ್ಕೋತಾರೆ.
ಸೊ ಹೇಗಿತ್ತು ಸರ್ ನಿವಿಷ್ಕಾ ಅವ್ರೊಟ್ಟಿಗೆ?
ಇಲ್ಲ ಇಲ್ಲ ಅವ್ರು ಕರೆಕ್ಟ್ ಅಷ್ಟೇ, ಕರೆಕ್ಟ್ ಅಂದ್ಬಿಡಿ ಅಷ್ಟೇ. Then move forward. ಇಲ್ಲ sir, it was good experience. So ಹೀಗೆ ನಗ್ ನಗ್ತಾ ಇರ್ತಾ ಇದ್ರೆ ಯಾವಾಗಲೂ. ಕೆಲವೊಂದ್ಸಲಿ ಶೂಟಿಂಗ್ ಟೈಮಲ್ಲಿ ಅದೇ ಶಾಟ್ ರೆಡಿ ಆಗಿರೋದು, ಇವ್ರು ಹುಂಚೆಹಣ್ಣು ಕುಟ್ಕೊಂಡು ಕೂತಿರೋರು. ಅವ್ರಿಗೆ ಡಿಮ್ಯಾಂಡ್ ಜಾಸ್ತಿ ಇತ್ತು ಅಲ್ಲಿ. ನಾವು ಮಾಡಿದ್ದೊಂದು ಚಿಕ್ಕ ಹಳ್ಳಿಲಿ, ಜಾಗರ ಹಳ್ಳಿ, ಜಾಗವರ ಹಳ್ಳಿ, ಯಾವಾಗಲೂ ಕನ್ಫ್ಯೂಸ್.
ಹ್ಮ್
Jaguar Halli,
ಜಾಗವರ ಹಳ್ಳಿ,
ಜಗವಾರಹಳ್ಳಿ.
Jaguar Hassan side ಮಾಡಿ,
ಜಾಗವರ ಹಳ್ಳಿ ನಮ್ಮ ತಲೆ ಮತ್ತೆ ಬಂದಾಗ ಎರಡು ವರ್ಷ ಆಯ್ತು.
ಹಾ ಹಾ ಹಾ
ಹಾಸನ ಹತ್ರ ಇರೋ ಒಂದು ಹಳ್ಳಿ ಜಾಗವರ ಹಳ್ಳಿಲಿ ಮಾಡಿದ್ದು.
ಹಾಸನ್ ಸೈಡ್.
ಸೊ ಇವರಿಗೆ ಡಿಮ್ಯಾಂಡ್ ಜಾಸ್ತಿ ಇಲ್ಲಿ. ಅಫ್ಕೋರ್ಸ್ ಹೀರೋಯಿನ್ ಅಲ್ಲ ಸರ್, ಹುಡುಗಿ,
ಹಾ ಹಾ ನಾನು ನೋಡಿ interview ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪಾಪ ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನಿಮ್ಮನ್ನ ಮಾತಾಡ್ಸೋ ಬದಲು ಹೀರೋಯಿನ್
ಅಲ್ಲ ಅಲ್ಲ,
ಇವ್ರು ಅಲ್ಲೇ ಮಾತಾಡ್ತೀವಿ.
ಮಾತಾಡ್ಸ್ಬಿಟ್ಟೆ. ಹಾ
So it it was good actually. ಇವರು ಊರಲ್ಲೆಲ್ಲ ಸುತ್ತಾಡ್ಕೊಂಡು ಆರಾಮಾಗಿ ಇರ್ತಾ ಇರ್ತಾ ಇದ್ರು. ಈವನ್ ಶಾಟ್ ರೆಡಿ ಆದಾಗೂ ಅಲ್ಲಿ ಸುತ್ತಾಡ್ಕೊಂಡು ಹುಂಚೆಹಣ್ಣು ಕಿತ್ತೋದು.
ಹ್ಮ್
ಅವರು ಒಂದು ಅಜ್ಜಿ ಇದ್ರು ಆಕ್ಚುಲಿ, ನೆನಪಿದ್ದಾರೆ,
ಯಾ, ಒಂದ್ ಅಜ್ಜಿ ಹಿಡ್ಕೊಂಡ್ಬಿಟ್ಟಿದ್ವಿ ನಾವು.
ಹಾ
ಹುಂಚೆಹಣ್ಣು ಕಿತ್ಕೊಡೋರು.
ಆ ಅಜ್ಜಿ ಜೊತೆ ಏನೇನೋ ಅಜ್ಜಿ ಏನೇನೋ ಏನದು ಕಡ್ಡಿ ಪುಡಿ ಅದು, ಆಮೇಲೆಲ್ಲ ಚಿಗ್ಲಿ ಎಲ್ಲ ಕುಟ್ಕೊಡೋದು, ನಮ್ಗೆಲ್ಲ ಊಟ ಎಲ್ಲ, ಆಮೇಲೆ ಚೆನ್ನಾಗ್ ಚೆನ್ನಾಗ್ ಅಡಿಗೆ ಎಲ್ಲ ಮಾಡ್ಕೊಡೋದು.
ಹುಂಚೆಹಣ್ಣು ಉಪ್ಪು ಎಲ್ಲ ಮಿಕ್ಸ್ ಮಾಡ್ತಾರೆ.
ಹ್ಮ್
ಆಮೇಲೆ ಅವ್ರದ್ದು ಹೊಲ ಇತ್ತು, ಸೊ ಅಲ್ಲಿ ಹೊಲದಲ್ಲೆಲ್ಲ ಹೋಗ್ಬಿಟ್ಟು ಎಳ್ನೀರೆಲ್ಲ ತಿನ್ನೋದು, ಎಳ್ನೀರೆಲ್ಲ ಕುಡಿಯೋದು. ಸೊ ಈ ತರ ಎಲ್ಲ ಸೂಪರ್.
ಅರ್ಧ ಹೊಲ ಅವ್ರು ಇದಾಕಿದ್ರು. ನಮ್ ಕಡೆ ಮೆಕ್ಕೆ ತಾನೆ ಅಂತೀವಿ ನಾವು ಸರ್, ನಿಮ್ ಕಡೆ ಏನ್ ಜೋಳ ಅಂತಾರ?
ಜೋಳ ಜೋಳ ಅಂತ.
ಜೋಳ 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 ಅದನ್ನೆಲ್ಲ
ಹಾ
ನಾವು ಮೆಕ್ಕೆ ತಾನೆ, ಬಳ್ಳಾರಿ ಸೈಡ್ ಹೇಳೋದು.
ಸುಟ್ಟು, ಜೋಳ ಎಲ್ಲ ಸುಟ್ಕೊಂಡು ತಿಂತಿದ್ವಿ. ಸೊ ನನ್ಗೇನೋ ಶೂಟಿಂಗ್ ಹೋದಂಗೆ
ಹ್ಮ್
ಅರ್ಧ ಹೊಲ ಖಾಲಿ ಆಗಿದೆ ಸರ್, ಅರ್ಧ ಹೊಲ ಖಾಲಿ.
ಅನ್ಸಿಲ್ಲ,
ಶೂಟಿಂಗ್ ಇದೆ ಅಷ್ಟೇ,
ಮತ್ತೆ ಅಲ್ಲ ಹಿಂಗೆ ಇದಾರಲ್ಲ, ಮತ್ತೆ ಹೆಂಗೆ ಅಂತ.
ಅದೇ ತಿನ್ನೋದಲ್ಲ, ಇನ್ನೇನಿಲ್ಲ
ಶೂಟಿಂಗ್ ಹೋದ ಫೀಲೇ ಆಗಿರ್ಲಿಲ್ಲ ನನ್ಗೆ, ಅಷ್ಟು ಎಂಜಾಯ್ ಮಾಡಿದ್ವಿ.
ಹ್ಮ್
ಅಂಡ್ ಸ್ಪೆಷಲಿ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ is very down to earth.
Sir. ಇಲ್ಲಮ್ಮ ರವಿ, ನೋ ರವಿ,
ಹಾ ರವಿ, ಓಕೆ, ಹಾ Ravi.
C C C I from Australia ಅಲ್ವಾ, ಇವಾಗ ನಾವು ರವಿ ಅಂದ್ಬಿಟ್ರೆ ನಮ್ಗೆ ರವಿ ಅಂತಿದ್ದಾರೆ, ಹೆಸರಿಟ್ಟು ಕರೀತಿದಾರಾ?
Ravi ಯಾರಿಲ್ಲ, Ravi
So it's
ಇಲ್ಲ ಇಲ್ಲ, ಅವ್ರು ಹೇಳಿದ್ದಾರೆ ಆಕ್ಚುಲಿ
ನಾವೆಲ್ಲ ನಾವೆಲ್ಲರಿಗೂ ಹೆಸರಿಟ್ಟೆ ಕರೆಯೋದಲ್ಲಿ.
yeah yeah
ಫೆವಿಕ್ವಿಕ್ ಇಟ್ಕೊಂಡಿದೀವಿ ಅಂತ.
ಹಂಗೆಲ್ಲ
ಅಲ್ಲ, ಒಂದೊಂದ್ಸತಿ ಹೆಸರಿಟ್ ಕರ್ದ್ಬಿಟ್ರೆ, ಓ ಹೆಸರಿಟ್ ಕರ್ದ್ಬಿಟ್ರ ಅನ್ನೋ ಫೀಲ್ ಬಂದ್ಬಿಡುತ್ತೆ
ಇಲ್ಲ ಇಲ್ಲ, ಆಕ್ಚುಲಿ ಏನ್ ಗೊತ್ತಾ,
ನಾನು ಅದಕ್ಕೆ ಕ್ಲಾರಿ ಕ್ಲಾರಿಫೈ ಮಾಡ್ಬಿಟ್ಟೆ ಸ್ಟಾರ್ಟಿಂಗ್.
ಅಂದ್ರೆ ವಿತ್ ರಿಸ್ಪೆಕ್ಟ್ ಸರ್ ಅಂತ ಹೇಳಿ.
ಅಲ್ಲ ವಿತ್ ರೆಸ್ಪೆಕ್ಟ್ ಅಂತಲ್ಲ, ಯಾವಾಗಾದ್ರೂ ಈಗ ನೋಡಿ ನಿಮ್ಮನ್ ಪರಿಚಯ ಆಗಿ ಈಗ ಅರ್ಧ ಗಂಟೆ ಆಗಿಲ್ಲ ನಮ್ಗೆ, ಎಷ್ಟು ನಗ್ನಗ್ತಾ ಮಾತಾಡ್ತಾ ಇದೀವಿ.
ಯಾ,
ಸೊ ಏನು ಅಂತಂದ್ರೆ ಒಂದು ಬಾಂಡಿಂಗು ಅದೊಂದು ಇರ್ಬೇಕು ಆಕ್ಚುಲಿ. ನಾವು ಫ್ರೀಯಾಗಿ ತಗೊಂಡ್ಬಿಡ್ಬೇಕು ಆಕ್ಚುಲಿ.
ಹೌದು ಹೌದು.
ಅವ್ರು ಕೊಡ್ಲಿಲ್ಲ ಅಂದ್ರೆ ಅವರು ಅವಾಗ ಮೋಲ್ಡ್ ಆಗ್ಬಿಡ್ತಾರೆ.
ಹಾ,
ಯಾರೇ ಆಗ್ಬೋದು, ರವಿ ಅಂತಲ್ಲ, ಸೊ ಎಲ್ರು ಅಷ್ಟೇನೆ.
ಯಾ
ಸೊ ಹೇಳಿ ಸಿನಿಮಾ ಬಗ್ಗೆ ಹೇಳೋದಾದ್ರೆ.
ಯಾ ಆಕ್ಚುಲಿ ರವಿ ಅವ್ರ ಬಗ್ಗೆ ಹೇಳೋದಾಗ ಅಂದ್ರೆ is very down to earth. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು ಹೀರೋ is ಏ ನೋ ನೋ ನೋ
ಕೆಳಗೆ ಕೂತ್ಕೊಳ್ಳ ನಾನು, ಡೌನ್ ಟು ಅರ್ತ್ ಅಂದ್ರಲ್ಲ,
ಅಂದ್ರೆ ನಂಗೆ ಟೀಮಲ್ಲಿ ತುಂಬಾ ಇವ್ರದ್ದು ವ್ಯಕ್ತಿತ್ವ ತುಂಬಾ ಇಷ್ಟ ಆಯ್ತು. ಎಷ್ಟೇ ಪ್ರಾಬ್ಲಮ್ಸ್ ಆದ್ರೂ, ಈ ಶೂಟಿಂಗ್ ಅಂದ್ರೆ ನಿಮ್ಗೆ ಗೊತ್ತು, ತುಂಬಾ ಪ್ರಾಬ್ಲಮ್ಸ್, ತುಂಬಾ ಕಿರಿಕಿರಿ, ಅದು ಇದು ಎಷ್ಟೊಂದು ಇರ್ತಿತ್ತು. ನೂರ ಎಂಟು ಪ್ರಾಬ್ಲಮ್ಸ್ ಆದ್ರೂ ಇವ್ರು ಒಂಥರ ಕಾಮಾಗಿರ್ತಾ ಇದ್ರು.
ಹ್ಮ್
ಎಷ್ಟೇ ಅಂದ್ರೆ he used to take it so easy, so light, and he used to make me also understand like okay ಈ ತರ ಆಗಿದ್ಯಾ, ಏನಾದ್ರು ಪ್ರಾಬ್ಲಮ್ ಅಂತ ಆದಾಗ್ಲೂ he used to solve it. ನನ್ಗೆ ತುಂಬಾ ಇವಾಗ ಇರಿಟೇಟ್ ಆದಾಗ್ಲೂ ಅಷ್ಟೇ, ನಾನು ಹೋಗಿ ಹೇಳ್ಕೊಂಡಾಗ ಅಥವಾ ಏನಾದ್ರು ಹೇಳ್ದಾಗೆಲ್ಲ he used to be like ಇಲ್ಲ ಇಲ್ಲ ಓಕೆ ಈಗ ಓಕೆ ನಾನು ಟೀಮ್ ಜೊತೆ ಮಾತಾಡ್ತೀನಿ, ಓಕೆ ಅವ್ರ ಜೊತೆ ಹೇಳ್ತೀನಿ. He was very supportive, ನನ್ಗೆ ತುಂಬಾ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರು ಹೀರೋ ಆಸ್ಟ್ರೇಲಿಯಾದಿಂದ ಬರ್ತಾ ಇದಾರೆ ಹಾಗೆ ಹೀಗೆ. ನಾನು ಹೌದಾ ಓಕೆ ಹೆಂಗಿರುತ್ತೋ ಏನೋ ಅನ್ಕೊಂಡಿದ್ದೆ. ಲೈಕ್ ಆಸ್ಟ್ರೇಲಿಯಾ ಅಂದ್ರೆ ನೀವು
ಎಷ್ಟು ನಾಟಕ ಮಾಡ್ತಾರೆ, ಅದೇ ಏನ್ ನಾಟಕ ಮಾಡ್ತಾರೋ
ಹೆಂಗಿರುತ್ತೋ ಏನು ಅಂತಂದ್ರೆ
ಕನ್ನಡ ನಾಟಕ, ಆಟಿಟ್ಯೂಡ್ ಅಂಡ್ ಪ್ಲಸ್
ಏನು.
ಹಾ
ಕನ್ನಡ ಎಲ್ಲ ಬರುತ್ತಾ ಹೇಗೆ ಏನು ಆ ಥರ. ಬಂದ್ಮೇಲೆ ರೀ ನಾವು ಬಳ್ಳಾರಿಯವ್ರಿ, ನಾನು ಹೇಳಿದ್ದು ಹುಬ್ಳಿಯವರು ಅಂತ, ನಾನು ಬೆಳಗಾವಿಯವಳು ಅಂತ ಹೇಳಿದೆ. ಸೊ ಇವರು ಏ ಹುಬ್ಳಿ ಬೆಳಗಾವಿ ಧಾರವಾಡ ಎಲ್ಲ ಗೊತ್ತು ನನಗೆ ಅನ್ನೋ ಥರ. ಅಂದ್ರೆ ಟು ಯಾವ ಥರ ಫೀಲ್ ಆಯ್ತು ಅಂದ್ರೆ ನಮ್ಮ ಕನ್ನಡಿಗರ್ದವ್ರೆ, ನಮ್ಮ ನಮ್ಮ ಕಡೆದವ್ರೆ ಅನ್ನೋ ಫೀಲ್ ಆಯ್ತು. So it was all easy going ಅನಿಸ್ತು.
hmm
ಆ್ಯಂಡ್ ಶೂಟಿಂಗ್ ಟೈಮಲ್ಲೂ ತುಂಬ ಅಲ್ಲೆಲ್ಲ ಹಳ್ಳಿ, ನಾವು ಹೇಳಿದ್ವಲ್ಲ ಹಳ್ಳಿ ಹಳ್ಳಿ ಇವಾಗ ಹೋದ್ರೂ I think ಅವ್ರು ನಮ್ಮನ್ನ ರೆಕಗ್ನೈಸ್ ಮಾಡಿ ಮಾತಾಡ್ಸ್ತಾರೆ ಅನ್ಕೊಳ್ತೀನಿ. ಅಲ್ಲಿ ಅಜ್ಜಿ ಅಜ್ಜಿ ಇದ್ರು ಆಮೇಲೆ
ಇಲ್ಲ, ನಾನು ಹೋಗಿದ್ದೆ ಆಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ಹೋಗಿದ್ದೆ ನಾನು, ಸೆವೆನ್ ಏಟ್ ಮಂತ್ಸ್ ಮುಂಚೆ ಬಂದಾಗೆ, ಮೇ ಅಲ್ಲಿ ಇದೆ ಲಾಸ್ಟ್ ಇಯರ್, ಹಳ್ಳಿಗೆ ಹೋಗಿದ್ದೆ.
ಹ್ಮ್.
ಸೊ ಆ ಒಂದು ಅಟ್ಯಾಚ್ಮೆಂಟ್ ಬಿಡಕ್ಕಾಗಲ್ಲ.
ಅಲ್ವಾ. ಆಮೇಲೆ ಅಲ್ಲೇ ಹೆಂಗಂತ ಅಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಒಬ್ರು ಮನೇಲಿ ಮಾಡಿದ್ರೆ ಡಿನ್ನರ್ ಹೇಳೋರು ನೀವು ಸಂಜೆ ಬರ್ಬೇಕು ಊಟಕ್ಕೆ ಅಂತ. So it was like that, ಒಂಥರ ಫ್ಯಾಮಿಲಿ ತರಾನೇ ಟ್ರೀಟ್ ಮಾಡಿದ್ರು. ಆಕ್ಚುಲಿ ಸ್ಪೆಷಲಿ ಹಳ್ಳಿಯವರೆಲ್ಲ ನಮ್ಮನ್ನ ಆ ಥರನೇ ಟ್ರೀಟ್ ಮಾಡ್ತಾರೆ. ಸಿಟಿಲಿ ಬಂದ್ರೆ ಒಂದ್ ಸ್ವಲ್ಪ ದೂರ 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 ಡೋರ್ ಕ್ಲೋಸ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಬಟ್ ಹಳ್ಳಿಲೆಲ್ಲ ತುಂಬಾ ಚೆನ್ನಾಗಿ ನಮ್ಮನ್ನ ಟ್ರೀಟ್ ಮಾಡಿ.
ನೀವು ಸಿಟಿಯವರಲ್ವ? ಇವ್ರು ಡೋರ್ ಕ್ಲೋಸ್ ಮಾಡೋರು ಸರಿ, ಇವ್ರು. ನಾವು ಹಳ್ಳಿ ಯಾವತ್ತಿಲ್ಲ, ನಾವು ಲೋಕಲ್ ಹಳ್ಳಿ ನಾವು.